ಹಿಂದೆ ಬಲಿ ಚಕ್ರವರ್ತಿ ಎಂಬ ಒಬ್ಬ ದಾನಶೂರ ರಾಜನಿದ್ದನು. ಅವನು ತನ್ನ ಮನೆಯ ಬಾಗಿಲಿಗೆ ಬರುವ ಪ್ರತಿಯೊಬ್ಬ ಅತಿಥಿಗೆ ಅವರು ಏನೇ ಕೇಳಿದರೂ ಅದನ್ನು ದಾನವಾಗಿ ಕೊಡುತ್ತಿದ್ದನು. ದಾನವನ್ನು ಕೊಡುವುದು ಗುಣವಾಗಿದ್ದರೂ ಅದನ್ನು ಅಯೋಗ್ಯ ರೀತಿಯಲ್ಲಿ ಉಪಯೋಗಿಸುವುದು ಅಥವಾ ಆ ಗುಣದ ಅತಿರೇಕವು ದೋಷವಾಗಿರುತ್ತದೆ. ದಾನವನ್ನು ಸತ್ಪಾತ್ರರಿಗೆ ಕೊಡಬೇಕು, ಅಪಾತ್ರರಿಗೆ ದಾನವನ್ನು ಕೊಡಬಾರದು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದರೆ ಬಲಿರಾಜನು ಎಲ್ಲರಿಗೂ ಯಾವುದೇ ಸಮಯದಲ್ಲಿ ಅವರು ಬೇಡಿದ ಎಲ್ಲವನ್ನೂ ದಾನವಾಗಿ ಕೊಡುತ್ತಿದ್ದನು. ಅಪಾತ್ರ ಮನುಷ್ಯರಿಗೆ ಸಂಪತ್ತು ದೊರಕುವುದರಿಂದ ಅವರು ಮದೋನ್ಮತ್ತರಾಗಿ ಮನಸ್ಸಿಗೆ ಬಂದಂತೆ ವರ್ತಿಸುತ್ತಾರೆ. ಬಲಿರಾಜನ ಈ ಕೃತಿಯಿಂದಾಗಿ ಸೃಷ್ಟಿಯ ಮೇಲೆ ಇದೇ ರೀತಿಯ ಅಯೋಗ್ಯ ಪರಿಣಾಮವಾಗತೊಡಗಿತು. ಇದಕ್ಕೆ ಪರಿಹಾರವೆಂದು ಭಗವಾನ್ ಶ್ರೀ ವಿಷ್ಣುವು ವಾಮನನ ಅವತಾರವನ್ನು, ಅಂದರೆ ವಟುವಿನ ವೇಷವನ್ನು ಧರಿಸಿದನು ಹಾಗೂ ಬಲಿರಾಜನಲ್ಲಿ ಭಿಕ್ಷೆಯನ್ನು ಬೇಡಿದನು. ಬಲಿರಾಜನು ಅದಕ್ಕೆ ಒಪ್ಪಿಕೊಂಡು ವಾಮನನಿಗೆ ಏನು ಬೇಕೆಂದು ಕೇಳಿದನು. ಆಗ ವಾಮನನು ಬಲಿರಾಜನಿಗೆ, ಕೇವಲ ನನ್ನ ಮೂರು ಪಾದಗಳಷ್ಟು ಭೂಮಿಯನ್ನು ದಾನವಾಗಿ ಕೊಡಿರಿ ಎಂದು ಕೇಳಿದನು. ಬಲಿರಾಜನು ಆ ದಾನವನ್ನು ನೀಡಿದನು. ಆಗ ವಾಮನನು, ಅಂದರೆ ಭಗವಾನ್ ಶ್ರೀ ವಿಷ್ಣುವು ತನ್ನ ವಿರಾಟ ರೂಪವನ್ನು ಧರಿಸಿ ಒಂದು ಪಾದದಿಂದ ಪೃಥ್ವಿಯನ್ನು ವ್ಯಾಪಿಸಿದನು ಹಾಗೂ ಇನ್ನೊಂದು ಪಾದದಿಂದ ಸಂಪೂರ್ಣ ಅಂತರಿಕ್ಷವನ್ನು ವ್ಯಾಪಿಸಿದನು. ಮೂರನೆಯ ಪಾದವನ್ನು ಎಲ್ಲಿಡಲಿ ಎಂದು ಬಲಿರಾಜನಿಗೆ ಕೇಳಿದನು. ಆಗ ಬಲಿರಾಜನು ವಾಮನನಿಗೆ ಮೂರನೆಯ ಪಾದವನ್ನು ತನ್ನ ಮಸ್ತಕದ ಮೇಲಿಡಬೇಕು ಎಂದು ಹೇಳಿದನು. ಮೂರನೆಯ ಪಾದವನ್ನು ಬಲಿರಾಜನ ಮಸ್ತಕದ ಮೇಲಿಟ್ಟು ಅವನನ್ನು ಪಾತಾಳಕ್ಕೆ ಕಳುಹಿಸುವ ನಿಶ್ಚಯ ಮಾಡಿಕೊಂಡು ವಾಮನನು ಅವನಿಗೆ, ನಿನಗೇನಾದರೂ ವರಬೇಕಾಗಿದ್ದರೆ ಕೇಳು ಎಂದು ಹೇಳಿದನು. ಆಗ ಬಲಿರಾಜನು ವಾಮನನಿಗೆ, ಈಗಾಗಲೇ ಪೃಥ್ವಿಯ ಮೇಲಿನ ನನ್ನ ಸಂಪೂರ್ಣ ರಾಜ್ಯವು ಕೊನೆಗೊಳ್ಳಲಿದೆ ಹಾಗೂ ನೀವು ನನ್ನನ್ನು ಪಾತಾಳಕ್ಕೆ ಕಳುಹಿಸುವವರಿದ್ದೀರಿ.
ಈ ಮೂರು ಹೆಜ್ಜೆಗಳನ್ನು ಇಡುವುದರಿಂದ ಏನೆಲ್ಲವೂ ಘಟಿಸಿದೋ ಅದರ ನೆನಪೆಂದು ಪೃಥ್ವಿಯ ಮೇಲೆ ಪ್ರತಿ ವರ್ಷ 3 ದಿನಗಳನ್ನು ನನ್ನ ರಾಜ್ಯವೆಂದು ಗುರುತಿಸಬೇಕು ಎಂದು ವರವನ್ನು ಬೇಡಿದನು. ಈ 3 ದಿನಗಳೆಂದರೆ ಆಶ್ವಯುಜ ಕೃಷ್ಣ ಚತುರ್ದಶಿ, ಆಶ್ವಯುಜ ಅಮಾವಾಸ್ಯೆ ಮತ್ತು ಕಾರ್ತಿಕ ಶುಕ್ಲ ಪ್ರತಿಪದ. ಬಲಿ ಪ್ರತಿಪದೆಯಂದು ಪ್ರಾತಃ ಕಾಲ ಎಲ್ಲ ಸ್ತ್ರೀಯರು ಅಭ್ಯಂಗ ಸ್ನಾನವನ್ನು ಮಾಡಿ ತಮ್ಮ ಪತಿಗೆ ಆರತಿಯನ್ನು ಬೆಳಗುತ್ತಾರೆ. ಮಧ್ಯಾಹ್ನ ಪಕ್ವಾನ್ನಗಳ ಭೋಜನವನ್ನು ಮಾಡುತ್ತಾರೆ. Deepavali ಯ ಹಬ್ಬದಲ್ಲಿ ಈ ದಿನವೇ ಪ್ರಮುಖವೆಂದು ಗುರುತಿಸಲ್ಪಡುತ್ತದೆ. ಈ ದಿನ ಎಲ್ಲರೂ ಹೊಸ ವಸ್ತ್ರಾಲಂಕಾರಗಳನ್ನು ಧರಿಸಿ ದಿನವನ್ನು ಆನಂದದಲ್ಲಿ ಕಳೆಯುತ್ತಾರೆ. ಕೆಲವರು ಈ ದಿನ ಬಲಿರಾಜನ ಪ್ರತಿಮೆಯ ಪೂಜೆಯನ್ನು ಮಾಡುತ್ತಾರೆ. ಪೃಥ್ವಿಯ ಮೇಲಿರುವ ಜೀವಗಳಿಗೆ ಕೆಟ್ಟ ಶಕ್ತಿಗಳು ಯಾವುದೇ ತೊಂದರೆಯನ್ನು ಕೊಡಬಾರದು. ಅದಕ್ಕಾಗಿ ಬಲಿರಾಜನು ಅವುಗಳನ್ನು ಶಾಂತವಾಗಿಡಬೇಕು ಎನ್ನುವ ಉದ್ದೇಶದಿಂದ ಈ ಪೂಜೆಯನ್ನು ಮಾಡಲಾಗುತ್ತದೆ.